ಫುಲ್ ಟೈಮ್ ರಾಜಕೀಯದಲ್ಲಿ ಇದ್ದೀನಿ. 98 ದಿವಸ ಜೈಲಲ್ಲಿ ಸುಳ್ಳು ಕೇಸಲ್ಲಿ ತಗೊಂಡೋಗಿ ನಮ್ಮನ್ನ ಹಾಕಿ ಜೈಲಲ್ಲೇ ಸ್ವತಂತ್ರ ಹುಟ್ಟಿದ್ದು. ಹಾಗಾಗಿ ಜೈಲನ್ನ ಬೇರೆಯವರು ಅವಮಾನ ಅಂತ ಅನ್ಕೊಂತಾರೆ, ಜೈಲಿಗೆ ಹೋಗಿ ಬಂದ್ಬಿಟ್ರೆ ಬೇಜಾರು ಅನ್ಕೊಂತಾರೆ. ನಾನು ಪ್ರತಿ ಸರಿ ಜೈಲಿಗೆ ಹೋಗಿ ಬಂದ್ರೆ ಖುಷಿ ಆಗ್ತದೆ.
ಅಲ್ಲ, ಅವಮಾನ ಆದ್ರೂ ಕೂಡ
ಅಮೆರಿಕದಲ್ಲಿ ಒಬ್ಬ ಚಪ್ಪಲಿ ಹೊಲಿತಾ ಇದ್ದ ಅಂದ್ರೆ ರಾಷ್ಟ್ರಪತಿ ಆಗ್ತಾನೆ. ನಮ್ಮ ದೇಶದಲ್ಲಿ ಎಷ್ಟೋ ಜನ ಇವತ್ತು ಕಾಲಿಗೆ ಚಪ್ಪಲಿ ಇಲ್ದಿರ ಚಪ್ಪಲಿ ಹೊಲಿತಾನೆ ಇದ್ದಾರೆ. ಯುವ ಜನತೆ ಇದಕ್ಕೆಲ್ಲ ಈ ರಾಜಕೀಯಕ್ಕೆ ಬರಬೇಕಾಗಿದೆ. ಯಾಕಂದ್ರೆ ಜನರಿಗೂ ಸಹ ಸಾಕಷ್ಟು ಬೇಸರ ಆಗಿದೆ. 40% 50% ಕಮಿಷನ್, ಬೆಲೆ ಏರಿಕೆ, ಯಾರಿಗೂ ನೆಮ್ಮದಿ ಇಲ್ಲ. ಬೆಳಗಿನ ಸಂಜೆವರೆಗೂ ಕೆಲಸ ಮಾಡಬೇಕು. ಈಗ ಮುಂಚೆ ಗಂಡ ಮಾತ್ರ ಕೆಲಸ ಮಾಡಿದ್ರು, ಮನೇಲಿರೋ ಹೆಂಡತಿನೂ ಕೂಡ ಕೆಲಸ ಮಾಡೋ ಮಟ್ಟದ್ರು ಕೂಡ ಇವತ್ತು ಜನರಿಗೆ ನೆಮ್ಮದಿನ ಸಿಗ್ತಾ ಇಲ್ಲ. ಹಾಗಾಗಿ ಯುವ ಜನತೆ ಈ ಒಂದು ರಾಜಕೀಯಕ್ಕೆ ಬರಬೇಕು, ಎಲ್ಲ ರೀತಿಯ ಯುವ ಜನತೆ ಬರಬೇಕು. I think
ನಿಮ್ಮಿಂದ ಪ್ರೇರಣೆ ಆಗಬೇಕಲ್ಲ.
ಡೆಫಿನೆಟ್ಲಿ ನಾವು ಅದಕ್ಕೋಸ್ಕರ ಪ್ರೇರಣೆ 10 ವರ್ಷದಿಂದ ಕೊಡ್ತಾ ಇದ್ದೀವಿ. ಕೊಡ್ಬೇಕಾದ್ರೆ ಹೇಗೆ ಹೋರಾಟಗಳಲ್ಲಿ ಕೇಸು, ಜೈಲು ಇದೆಲ್ಲ ನಡೀತಾ ಇರ್ತದೆ. ಸೊ ಜೈಲಲ್ಲೇ ಸ್ವತಂತ್ರ ಹುಟ್ಟಿದ್ದು. ಹಾಗಾಗಿ ಜೈಲನ್ನ ಬೇರೆಯವರು ಅವಮಾನ ಅಂತ ಅನ್ಕೊಂತಾರೆ, ಜೈಲಿಗೆ ಹೋಗಿ ಬಂದ್ಬಿಟ್ರೆ ಬೇಜಾರು ಅನ್ಕೊಂತಾರೆ. ನಾನು ಪ್ರತಿ ಸರಿ ಜೈಲಿಗೆ ಹೋಗಿ ಬಂದ್ರೆ ಖುಷಿ ಆಗ್ತದೆ.
ಅಲ್ಲ, ಅವಮಾನ ಆದ್ರೂ ಕೂಡ ಸನ್ಮಾನ ಆಯ್ತಲ್ಲ sir, ಅವಮಾನ ಸನ್ಮಾನ
ಸರ್, ಜೈಲಿಗೆ ಹೋದ್ರೆ ಯಾರು CM ಆಗ್ತಿದ್ದಾರೆ ಸರ್.
ಅದೇ ಅದೇ ಇಲ್ಲ, ಇಲ್ಲಿ ಪ್ರತಿಯೊಂದು ವಿಚಾರದ ಹಿಂದೆ ಒಂದು ಹೋರಾಟ ಇದ್ದೇ ಇರ್ತದೆ.
ಆಯ್ತಲ್ಲ ಇವತ್ತು.
ಸೊ ಹಾಗೆ I think youngster empowerment ಪಾರ್ಟಿಯಿಂದ ಶಾಬಾಸ್ ಖಾನ್ ಅವರು, ನಾನು ಕೂಡ ಮುಂದಿನ ಒಂದು ರಾಜಕೀಯದಲ್ಲಿ ಇರಬೇಕು ಅಂತೇಳಿ ಪಾಪ I think ಈ ಒಂದು ಪಾರ್ಟಿನ ಕಟ್ಕೊಂಡು ಕರ್ನಾಟಕದಲ್ಲಿ ಸಣ್ಣದಿರ್ಬೋದು ದೊಡ್ಡದಿರ್ಬೋದು ರಾಜಕೀಯನೇ. ಸೊ ಅದನ್ನ ಮಾಡ್ತಾ ಇದ್ದಾರೆ. ಸೊ ಒಳ್ಳೆ ರೀತಿಯಲ್ಲಿ ಸಮಾಜನ ಮುನ್ನಡೆಸೋಕ್ಕೆ ಯಾರೇ ಬಂದರೂ ಕೂಡ ಸಂತೋಷ. ಅದರಲ್ಲಿ ಶಾಬಾಸ್ ಖಾನ್ ಅವ್ರು ಬಂದಿದ್ದಾರೆ, ಮತ್ತು ಅವರ ಒಂದು ಟೀಮು, ಮತ್ತು ಅವರ ಪಾರ್ಟಿ, ಮತ್ತು ಅವರ ಒಂದು ನೆಟ್ವರ್ಕು ಏನಿದೆ, ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜಕೀಯದಲ್ಲಿ ಚೆನ್ನಾಗಿ I think ಈ ಒಂದು ರಾಜಕೀಯದಲ್ಲಿ ಚೆನ್ನಾಗಿ ಒಳಗಡೆ ನುಗ್ಗಿ ಆಯ್ತಾ ಜನರಿಗೆ ಒಳ್ಳೆ ಮಾಡೋಂಥ ಕೆಲಸವನ್ನ ಈ ಒಂದು ಪಾರ್ಟಿ ಮಾಡಲಿ ಅಂತ ನಾನು ಬೇಡ್ಕೊಳ್ತೇನೆ. I think ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇಷ್ಟೆಲ್ಲ ನಾವು ಮಾಡಲಿಕ್ಕೆ ಮೀನ್ ಕಾರಣಕರ್ತರೆ ನಮ್ಮ ದೇಶದ ಸಂವಿಧಾನವನ್ನು ಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವೆಲ್ಲೂ ಕೂಡ ನನ್ನ ಫೋಟೋದಲ್ಲಿ ಅವ್ರನ್ನ ಹಾಕಿದ್ರೆ ನಮಗೂ ಪುಣ್ಯ ಅದು actually. Okay, so it's a great empowerment that ಇವತ್ತು ಕೂಡ 78 ವರ್ಷದ ನಂತರ ಎಲ್ಲ ಮುಗಿದೋಗಿದೆ, ಬೆಲೆ ಏರಿಕೆ ಆಗಿದೆ, ಬಡವರು ಮಾತಾಡೋಂಗಿಲ್ಲ, ಸಾಮಾನ್ಯ ಜನ ಮಾತಾಡಂಗಿಲ್ಲ, ಆದರೂ ಕೂಡ ನಮ್ಮಂಥವ್ರು ಮಾತಾಡ್ತೀವಿ ಅಂತ ಅದಕ್ಕೆ ಕಾರಣನೇ ಈ ದೇಶದ ಸಂವಿಧಾನ. ಅದಕ್ಕೆ ಮೂಲ ಪುರುಷರೇ ಡಾಕ್ಟರ್ BR Ambedkar. ಅವ್ರನ್ನ ನಾವು ನೆನೆದೇ ಇಲ್ಲ. ಪ್ರತಿಯೊಂದು ರಾಜಕೀಯ ಮುನ್ನಡೆನಲ್ಲೂ, ಯುವಕರ ಮುನ್ನಡೆನಲ್ಲೂ ಕೂಡ ಡಾಕ್ಟರ್ BR Ambedkar especially ಅಲ್ಲಿ ಹೆಣ್ಮಕ್ಳು ಬಂದು ಇಲ್ಲಿ ನಮ್ಗೆ ಅಭಿಮಾನವನ್ನು ಸಲ್ಲಿಸೋದು ತುಂಬ ತುಂಬ ಸಂತೋಷ ಆಯಿತು. ಮುಂಚೆ ಈ ಒಂದು ದೇಶದ ಸಂವಿಧಾನ ಕೊಡೋಕೆ ಮುಂಚೆ ಹೆಣ್ಮಕ್ಳಿಗೆ ಆ ಒಂದು ಸ್ಥಾನಮಾನಗಳಿಲ್ಲ. ಎಸ್ಪೆಷಲಿ ಇವತ್ತು ಡಾಕ್ಟರ್ BR Ambedkar ಕೊಟ್ಟ ಮೇಲೆ 78 ವರ್ಷದಲ್ಲಿ ಹೆಣ್ಮಕ್ಳನ್ನು ಸಹ ನಾವು ರಿಸರ್ವೇಷನ್ ಇಲ್ಲ, 33% ರಿಸರ್ವೇಷನ್ ಇಲ್ಲ. ದೇಶದ ಸುಪ್ರೀಂ ಕೋರ್ಟಲ್ಲಿ ಒಬ್ಬರೇ ಹೆಣ್ಮಕ್ಳಿರೋದು, ಅಲ್ಲೂ ಕೂಡ ಹೆಣ್ಮಕ್ಳ ಕೊರತೆ ಇದೆ. ದೇಶದ ಸುಪ್ರೀಂ ಕೋರ್ಟಲ್ಲಿ, ದೇಶದ ಹೈಕೋರ್ಟ್ಸ್ ಅಲ್ಲಿ ಹೆಣ್ಮಕ್ಳ ಕೊರತೆ ಇದೆ, ಪಾರ್ಲಿಮೆಂಟಲ್ಲಿ ಹೆಣ್ಮಕ್ಳ ಕೊರತೆ ಇದೆ. ಅಫ್ಕೋರ್ಸ್ ನಮ್ಮ ಕರ್ನಾಟಕದ ವಿಧಾನಸೌಧದಲ್ಲೂ ಕೂಡ ಅಥವಾ ಸೆಷನ್ನಲ್ಲೂ ಕೂಡ ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಇದೆ. ಹೆಚ್ಚಿನ ಹೆಣ್ಮಕ್ಳು ಇದು ರಾಜಕೀಯಕ್ಕೆ ಬರಬೇಕು, MLAಗಳಾಗಬೇಕು, ಮಿನಿಸ್ಟರ್ಗಳಾಗಬೇಕು. ಶಾಬಾಸ್ ಖಾನ್ ಅಂತವರು I think ಪ್ರೆಸೆಂಟ್ ಪ್ರಸ್ತುತ ರಾಜಕೀಯಕ್ಕೆ ಧುಮುಕ್ಬೇಕು. ಹಿಂದೆ ಬ್ಯಾಕ್ಗ್ರೌಂಡ್ ಏನೇ ಇರ್ಬೋದು, ಕಾರಣಾಂತರಗಳಿಂದ ಹೋರಾಟಗಳು ಬಂದಾಗ ನಮ್ಮೆಲ್ಲೂ ಕೇಸುಗಳಾಗಿ 45 ಕೇಸು. ಯಾರು ಹೇಳ್ತಾರೆ 45 ಕೇಸ್ ಆಗ್ಬಿಟ್ಟು ಕ್ರಿಮಿನಲ್ ಅಲ್ಲ, ಈಗ ಹಂಗಾರೆ ಗಾಂಧಿನೂ ಕ್ರಿಮಿನಲ್ ಆಗ್ಬಿಡ್ತಾರೆ. ಆ ಲೆಕ್ಕ ತಗೊಂಡ್ರೆ ಗಾಂಧಿನೂ ಕ್ರಿಮಿನಲ್ ಆಗ್ಬಿಡ್ತಾರೆ. ಸಿ, ನಮ್ಮ ಹಿಂದೆ ಏನು ಹೋರಾಟ ಇದೆ ಇಂಪಾರ್ಟೆಂಟ್ ಅಲ್ಲ, ಎಂಪವರ್ಮೆಂಟ್ ಆಫ್ ಯೂತ್ ಅಲ್ಲಿ I think ಅದನ್ನೇ ಬರ್ದಿದ್ದಾರೆ, ಯಂಗ್ಸ್ಟರ್ ಎಂಪವರ್ಮೆಂಟ್ ಅಂತ ಮೈಂಡ್ ಬರ್ದಿದ್ದಾರೆ. ಒಳ್ಳೆ ಯೂತ್ಸ್ ಬರಬೇಕು, ಯೂತ್ಸ್ ಬರಬೇಕು. ಆಮೇಲೆ ನಮ್ಮ ದೇಶದಲ್ಲಿ ಪ್ರತಿಯೊಂದಕ್ಕೆ ಇದನ್ನೆಲ್ಲ ಮುಚ್ಚಕ್ಕೆ ಜಾತಿ ಧರ್ಮಗಳನ್ನ ತಂದಿಡ್ತಾರೆ, ಒಬ್ರಿಗೊಬ್ರು ತಂದಿಡ್ತಾರೆ. ರಾಜಕಾರಣಿಗಳಿಗೆ ಉಸಿರು ಒಳ್ಳೆ ರಾಜಕಾರಣಿಗಳಿಗೆ ಅದನ್ನ ಬಿಟ್ಟರೆ ಬೇರೆ ಏನು ಮಾಡ್ಲಿಕ್ಕಾಗಲ್ಲ. ಅದೆಲ್ಲ ತಲೆ ಕೆಡ್ಸ್ಕೊಂಡು ಹೋಗ್ಬಿಡಿ, ಇದನ್ನ ಬೆಳೆಸ್ಕೊಂತ ಹೋಗಿ ಅಂತ ನಾನು. ಆಮೇಲೆ ಇಷ್ಟೆಲ್ಲ ಮಾಡೋಂಥ ಅವಶ್ಯಕತೆ ಇರಲಿಲ್ಲ, ಯಾಕಂದ್ರೆ ಪ್ರೀತಿ ಅನ್ನೋದನ್ನ ನಾವು ಯಾರು ಮೆಷರ್ಮೆಂಟ್ ಮಾಡೋಕ್ಕಾಗಲ್ಲ. ಬಟ್ ಇಷ್ಟೆಲ್ಲ ಚೆನ್ನಾಗಿ ಮಾಡಿ ಇಷ್ಟೆಲ್ಲ ಬಂದು ಅಲ್ಲಿಂದ ನನಗೆ ಗೊತ್ತಿಲ್ಲ, ಎಷ್ಟೋ ಜನ ಗೊತ್ತಿಲ್ಲ, ಶಾಬಾಸ್ ಖಾನು ನಮ್ಮ ಸ್ನೇಹಿತರೆಲ್ಲ ಕೋಆರ್ಡಿನೇಟ್ ಮಾಡಿ ಮಾಡಿದ್ರು. It was a great happiness. ನಾವು ನನಗೂ ಎಲ್ಲ ಒಂದು ಕಡೆ ಖುಷಿ ಆಯಿತು. ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. We always be there. ಕರ್ನಾಟಕದಲ್ಲಿ ಬಡವರು, ಕೈಲಾದವರು, ಧ್ವನಿ ಇಲ್ದವರು ಯಾವೇ ಕೂಗಿದಾಗ ನಮ್ಮ ಕೈಲಾದಂಥ ಧ್ವನಿಯನ್ನು ನಾನು ಮಾಡ್ತಾ, ಒಬ್ಬ ಆಟೋ ಡ್ರೈವರ್ ಯಾವನೋ ಪೊಲೀಸ್ ಕಾನ್ಸ್ಟೇಬಲ್ ಹೊಡೆದಾಗೂ ಸಹ, ಅಥವಾ ಯಾವುದೋ ಲಾಕಪ್ ಡೆತ್ ಆದಾಗ, ಯಾವುದೋ ಒಂದು ರೇಪ್ ಕೇಸ್ ಆಗಿ ಹೆಣ್ಣು ಮಗಳು ಒಬ್ಬ ಮಿನಿಸ್ಟ್ರಿಂದ ಬೀದಿಗೆ ನಿಂತ್ಕೊಂಡು ನನ್ನ ಕೊಲೆ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಕರೆಂಟ್ ಸಿಟ್ಟಿಂಗ್ ಮಿನಿಸ್ಟರ್ನ ಕೆಳಗಡೆ ಇಳಿಸಿದಂಥ ಕಾನೂನಿದು. ಅದಕ್ಕೆ ಹೋರಾಟ ಮಾಡಿದಂಥ ಕೆಲಸವನ್ನು ನಾವೆಲ್ಲ ಮಾಡಿದ್ದೀವಿ. ಆಮೇಲೆ ಇವತ್ತಿನ ಯುವ ಜನತೆಗೆ ಪ್ರೇರೇಪಣೆ ಬೇಕಾಗಿದೆ. ನಾನು MLA ಆದರೆ ನಾನು CM ಆದ್ರೆ ನನ್ನ ಮಕ್ಕಳು ಆ ರೀತಿ ಆಗ್ಬಿಟ್ಟಿದೆ. ಹೇಳೋಕ್ಕೆ ಪ್ರಜಾತಂತ್ರ, ಬಟ್ ದೇಶದಲ್ಲಿ ಅತಂತ್ರವಾಗಿ ರಾಜತಂತ್ರವಾಗಿದೆ. ಒಂದು ಕರ್ನಾಟಕದಲ್ಲಿ ಒಂದು 70-80 ಕುಟುಂಬಗಳು ಮೂರು ಪಕ್ಷದಲ್ಲಿ ರಾಜಕೀಯ ಹಿಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಹೊಸ ಯೋಚನೆಗಳು, ಹೊಸ ಪ್ರತಿಭೆಗಳು, ಹೊಸ ಯುವ ಜನತೆ, ಮತ್ತು ಹೊಸ ವಿಚಾರಗಳು, ಮತ್ತು ಹೊಸ ಸೊಲ್ಯೂಷನ್ಸ್ ಇಂದ ಹಿಡಿದು ಕರ್ನಾಟಕದಲ್ಲಿ ಒಂದು ಹೊಸ ಅಲೆ ಏಳಬೇಕಾಗಿದೆ. ಅದನ್ನು ಏಳಿಸ್ಬೇಕಾದ ಪ್ರತಿ ಇದು ಸಣ್ಣ ಸಣ್ಣ, ಈಗ ನಾವು ಅನ್ಕೋತೀವಿ ಇದೆಲ್ಲ ವೇಸ್ಟು ಅಂತ, but at the same time ಇದನ್ನು ರಾಜಕೀಯವಾಗಿ ಯೋಚನೆ ಮಾಡಿದಾಗ ಎಲ್ಲ ಒಂದ್ ಕಡೆ ಗುಂಪುಗಾರಿಕೆ, ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ನಮ್ಮನ್ನು ಯಾರೂ ಬೆಳೆಸಲ್ಲ. ಯಾಕಂದ್ರೆ ನಮ್ಗೆ ಯಾರಿಗೂ ಬ್ಯಾಕ್ಗ್ರೌಂಡ್ ಇಲ್ಲ. ಶಾಬಾಸ್ ಖಾನೆ ಆಗಿರ್ಬೋದು, ನಿಮಗೆ ಆಗಿರ್ಬೋದು, ನಮಗೆ ಆಗಿರ್ಬೋದು, ನಮ್ಮೆಲ್ಲ ಸಾಮಾನ್ಯ ಜನ. ನಮ್ಮನ್ನೆಲ್ಲ ಬರೀ ವೋಟರ್ ಆಗಿ ಮಡ್ಕೊಂಡಿದ್ದಾರೆ. ವೋಟರ್ ಆಗಕ್ಕೆ 24 ಗಂಟೆ ಟ್ಯಾಕ್ಸ್ ಕಟ್ಟಕ್ಕೆ, ಮಿಕ್ಕಿದ್ನೆಲ್ಲ ಅವ್ರ ಮೇಯಕ್ಕೆ. ಸೊ ಈ ಮೇಯ ಜನವನ್ನ ಕೆಳಗಡೆ ಇಳಿಸಿ ಹೊಸ ಯುವ ಜನತೆಯನ್ನ ವಿಧಾನಸೌಧದಲ್ಲಿ, ಪಾರ್ಲಿಮೆಂಟಲ್ಲಿ ಕೂರಿಸ್ಬೇಕು. ಅದನ್ನ ಇದು ಅಮೆರಿಕದಲ್ಲಿ ಒಬ್ಬ ಚಪ್ಪಲಿ ಹೊಲಿತಾ ಇದ್ದ ಅನ್ನೋ ರಾಷ್ಟ್ರಪತಿ ಆಗ್ತಾನೆ. ನಮ್ಮ ದೇಶದಲ್ಲಿ ಎಷ್ಟೋ ಜನ ಇವತ್ತು ಕಾಲಿಗೆ ಚಪ್ಪಲಿ ಇಲ್ದಿರ ಚಪ್ಪಲಿ ಹೊಲಿತಾನೆ ಇದ್ದಾರೆ. ಆ ಪರಿಸ್ಥಿತಿ ಬಂದ್ಬಿಟ್ಟು, ಯಾಕಂದ್ರೆ ಚಪ್ಪಲಿ ಅವನು ಚಪ್ಪಲಿನ ಹೊಲಿನೇಬೇಕು. ಆ ರೀತಿ ಮತ್ತೆ ರಾಜಕೀಯ ಮಾಡಿ ರಾಜಕೀಯ ಮಾಡಬೇಕು, CM ಆದ್ರೂ CM ಹಾಕ್ಲೇಬೇಕು. ಈ ರೀತಿ ಒಂದು ಒಂದು I think ಒಂದು ಹೊಸ ಉದಾಹರಣೆಯನ್ನ ಪ್ರಜಾತಂತ್ರದಲ್ಲಿ ತಂದಿಟ್ಬಿಟ್ಟಿದ್ದಾರೆ. ಡಾಕ್ಟರ್ BR Ambedkar ಬರ್ದಿದ್ದು ಇದಕ್ಕೆಲ್ಲ ಈ ಸಂವಿಧಾನ ಏನಿದೆ, ಈ ಸಂವಿಧಾನಕ್ಕೆ ತುಂಬಾ ಪವರ್ ಇದೆ. ನಮ್ಮ ದೇಶದ ರಾಷ್ಟ್ರಪತಿ ಕಾಡಲ್ಲಿದ್ದ ಹೆಣ್ಮಗಳು, ಅರಣ್ಯದಲ್ಲಿದ್ದ ಇದ್ದಂತ ಹೆಣ್ಮಗಳು, ಅಂದ್ರೆ ಒಬ್ಬ ಆದಿವಾಸಿ ಹೆಣ್ಮಗಳು ನಮ್ಮ ದೇಶಕ್ಕೆ ರಾಷ್ಟ್ರಪತಿ ಆಗ್ತಾಳೆ ಅಂತಂದ್ರೆ, ಒಬ್ಬ ಟೀಮ್ ಆಡ್ತಾ ಇದ್ದವನು ದೇಶಕ್ಕೆ 3 ಸತಿ ಪ್ರಧಾನಮಂತ್ರಿ ಆಗ್ತಂತೆ. ಪ್ರತಿಯೊಬ್ಬರು ಅದಕ್ಕೆ ಎಲಿಜಿಬಲ್. ಅದಕ್ಕೆ ಮೋದಿ ಮಾತ್ರ ಅಥವಾ ಸಿದ್ದರಾಮಯ್ಯ ಮಾತ್ರ ಅನ್ನೋದು ತಪ್ಪು ಗಳಿಗೆ. ಸೊ ಈ ರೀತಿ ಉತ್ತೇಜನ ತಗೊಂಡು ಬರಬೇಕು. ನಾನು ಪದೇ ಪದೇ ಹೇಳ್ತಾ ಇದ್ದೆ, ಫ್ಯೂಚರ್ CM ಅಂತ ತಮಾಷೆಗೆ ಹೇಳ್ತಾ ಇರ್ತೀನಿ. ಜನ ಅಟ್ಲೀಸ್ಟ್ ಬಾಯಲ್ಲಿ ಮಾತಾಡ್ಲಿ ಅಂತ. CM ಆಗ್ತಾರೆ ಇಲ್ಲ ಬೇರೆ ವಿಚಾರ. CM ಅನ್ನೋದನ್ನ ಒಂದು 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 ರಾಜಕೀಯ ಮಾಫಿಯಾಗಳಿಗೆ ಸೀಮಿತವಾಗ್ಬಿಟ್ಟಿದೆ. ಹಾಗಾಗಿ this is very powerful. ಇದ್ರ ಕೆಳಗಡೆ ನಮ್ಮ ದೇಶದ ಜುಡಿಷಿಯರಿ ಬರ್ತದೆ, ನಮ್ಮ ದೇಶದ ಪಾರ್ಲಿಮೆಂಟ್ ಬರುತ್ತೆ, ನಮ್ಮ ದೇಶದ ಎಕ್ಸಿಕ್ಯೂಟಿವ್ಸ್ ಪ್ರೆಸಿಡೆಂಟ್ ಕೂಡ ಇದ್ರ ಕಡೆ ಬರುತ್ತೆ. ಇದೇ ಎಂಪವರ್ಮೆಂಟ್ ಮಾಡೋದು. ಹಾಗಾಗಿ ಯುವ ಜನತೆಯಲ್ಲಿ ಒಂದು ಬದಲಾವಣೆಗೋಸ್ಕರ ಹೋರಾಟ ಮಾಡಿ, ಕೆಲವೊಂದು ಟೈಮು ಪೊಲೀಸರು ಸುಳ್ಳು ಕೇಸ್ ಹಾಕೋದು, ರೌಡಿ ಶೀಟರ್ಗಳು ಓಪನ್ ಮಾಡೋದನ್ನು ಕೇಳ್ತಾ ಇದ್ದೀನಿ. ರೌಡಿ ಶೀಟರ್ಗಳನ್ನ ಪೆರೇಡ್ ನಿಲ್ಲಿಸಿದ ನಾನು. I got rowdy sheeter ಪೆರೇಡನ್ನ ಮೀಡಿಯಾಗಳನ್ನ ಕರ್ಕೊಂಬಂದು ಪೆರೇಡ್ ಮಾಡಿಸಿ ಅವ್ರ ಹೆಂಡತಿ ಮಕ್ಕಳಿಗೆ ಅವಮಾನ ಮಾಡ್ತಂಥ ಕೆಲಸದಲ್ಲಿ ಕಳೆದ 2 ವರ್ಷ ಸತತ ಹೋರಾಟದಲ್ಲಿ ರೌಡಿ ಶೀಟರ್ ಪೆರೇಡ್ಗಳನ್ನ ನಿಲ್ಲಿಸಿದ್ವಿ. ಪೊಲೀಸ್ ಸ್ಟೇಷನ್ ಅಲ್ಲಿ ರೌಡಿಗಳನ್ನ ಫೋಟೋ ಹಾಕೋ ನಾನು ಹೇಳಿದೆ, ಲೋಕಾಯುಕ್ತದಲ್ಲಿ ಒಂದು 10,000 ಜನ ನಮ್ಮ ಭ್ರಷ್ಟರು ಟ್ರಾಪ್ ಆಗಿದ್ರೆ ಅವ್ರ ಫೋಟೋನು ಹಾಕ್ರಿ ಅಂದ್ರೆ. ನಾವು ಹೇಳೋದಂದ್ರೆ ರಾಜಕೀಯ ಅನ್ನೋದನ್ನು ನಾವು ಇದಕ್ಕೆ ಏನಕ್ಕೆ ರೂಢಿಗೆ ತರಬೇಕಾಗಿದೆ. ಬರೀ ಕಾನೂನು ಅಂದ್ರೆ ಅಡ್ವೊಕೇಟ್ ಆಫೀಸಲ್ಲಿ ಅಥವಾ ಅಡ್ವೊಕೇಟ್ ಅಂತಲ್ಲ, ಕಾನೂನು ರೂಢಿಗೆ ತರಬೇಕಾಗಿದೆ. ರಾಜಕೀಯವಾಗಿ ನಾವು ಒಂದು ಹೊಸ ಅಲೆಯನ್ನ ಸೃಷ್ಟಿ ಮಾಡುವ ಹೊಸ ಅಲೆ ಜೊತೆಯಲ್ಲಿ ಇದ್ದೀವಿ, ಶಾಬಾಜ್ ಖಾನ್ ಅವ್ರ ಜೊತೆನಲ್ಲೂ ಇರ್ತೀವಿ. ಸದ್ಯಕ್ಕೆ ಇದನ್ನು ಯೋಚನೆ ಮಾಡಬೇಕಾದಂಥ ವಿಚಾರ. ಬಟ್ ಡೆಫಿನೆಟ್ಲಿ ರಾಜಕೀಯದಲ್ಲಿ ಇದ್ದೀನಿ, ಈಗ ಫುಲ್ ಟೈಮ್ ರಾಜಕೀಯದಲ್ಲಿ ಇದ್ದೀನಿ, ಅದ್ರಲ್ಲಿ ಎರಡನೇ ಮಾತಿಲ್ಲ.
ಯಾವ ಪಕ್ಷ ಅಂತ ಇದನ್ನ ಅಧಿಕೃತ ಹೇಳಿಲ್ಲ, ಯಾವ ಪಕ್ಷ ಅಂತ ಇದನ್ನ.
ಇಲ್ಲ, ಅದು ಯೋಚನೆ ಮಾಡಿ ನಾನೀಗ ಸಡನ್ ಆಗಿ ಅದೇ ಕಳೆದ 3 ತಿಂಗಳು ನಾನು 98 ದಿವಸ ಜೈಲಲ್ಲಿ ಸುಳ್ಳು ಕೇಸಲ್ಲಿ ತಗೊಂಡೋಗಿ ನಮ್ಮನ್ನ ಹಾಕಿ, ಸೊ ಅದರ ಹೊರಗಡೆ ಬಂದಾಗ ಈಗ ಸದ್ಯಕ್ಕೆ ಆ ವಿಚಾರ. ಬಟ್ ಡೆಫಿನೆಟ್ಲಿ ಶಾಬಾಜ್ ಖಾನ್ ಅಂತ ಯುವಕರು ಮತ್ತೆ ಹೋರಾಟಗಾರರು, ರಾಜಕಾರಣಿಗಳ ಜೊತೆ, ಇವತ್ತು ಯುವ ಜನ ಜೊತೆ ನಾವು ಯಾವಾಗಲೂ ಇರ್ತೀವಿ. ಒಂದು ಹೊಸ ಯೋಚನೆ, ಸುಳ್ಳು ಇರ್ಬೋದು, ಏನು ಇರ್ಬೋದು, ಏಯ್ ಅದೇ ನಾವಾಗ ಹೇಳೋದ್ನಲ್ಲ, ಯಾರೋ ನಮ್ಮಂಥವ್ರು ಇವ್ರಂಥವ್ರು ಮಾಡೋಕೋದ್ರೆ ಏಯ್ ಅವನ ಕೇಸುಗಳಿವೆ, ಅವ್ನ ಕ್ರಿಮಿನಲ್ ಅದು ಇದು ಅಂತ ಹೇಳ್ತಾರೆ. ಯಾರು ಕೂಡ ಅದ್ರ ಬಗ್ಗೆ ನೀವು ಇದು ಮಾಡಕ್ಕೆ ಹೋಗ್ಬೇಡಿ.
Okay.
We are always there. Okay.